ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆಯ ಸಚಿವರಾದ ಎನ್ಎಸ್ ಬೋಸರಾಜ್ ಅವರ 79ನೇ ಜನ್ಮ ದಿನೋತ್ಸವದ ಅಂಗವಾಗಿ ಇದೇ ದಿನಾಂಕ 21ರಂದು ಬೆಳಗ್ಗೆ 10:30ಕ್ಕೆ ನಗರದ ಕೃಷಿ ವಿಶ್ವವಿದ್ಯಾಲಯ ಅನಾಯದ ಆವರಣದಲ್ಲಿ ಅಭಿನಂದನೆ ಹಾಗೂ ಚೈತನ್ಯ ಸಾಗರ ಗ್ರಂಥ ಲೋಕಾರ್ಪಣೆ ಸಮಾರಂಭ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮಕ್ಕೆ ತೆಲಂಗಾಣದ ಉಪಮುಖ್ಯಮಂತ್ರಿಗಳಾದ ಮಲ್ಲು ಭಟ್ಟಿ ವಿಕ್ರಮಾರ್ಕ ಆಗಮಿಸಲಿದ್ದು, ಅವರ ಜೊತೆಗೆ ತೆಲಂಗಾಣದ ನೂತನ ಸಚಿವ ಸಂಪುಟದ ಸಚಿವರು, ಮಕ್ತಲ್ ಶಾಸಕರು, ಗಂಗಾಮಾತಾ ಸಮಾಜದ ವರದ ವಾಕಟಿ ಶ್ರೀಹರಿಯವರು ಆಗಮಿಸಿದ್ದು, ಅವರಿಗೆ ಸಮಾಜದ ವತಿಯಿಂದ ಸನ್ಮಾನ ಮಾಡಲಾಗುವುದು ಎಂದು ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಇತ್ತೀಚೆಗೆ ತೆಲಂಗಾಣ ರಾಜ್ಯದ ಸಂಪುಟ ಪೂರ್ವ ರಚನೆ ಆದ ವೇಳೆ ಸಮಾಜದ ವಾಕಟಿ ಶ್ರೀಹರಿಯವರು ಸಚಿವ ಸ್ಥಾನ ಸಬಲಿದ್ದು, ಸಚಿವರಾದ ನಂತರ ಮೊದಲ ಬಾರಿಗೆ ರಾಯಚೂರು ನಗರಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆ ಕೃಷಿ ವಿಶ್ವವಿದ್ಯಾಲಯ ಮೈದಾನದಲ್ಲಿ ಸಮಾಜದ ಎಲ್ಲಾ ತಾಲೂಕಿನ ಮುಖಂಡರುಗಳ ಜೊತೆಗೆ ಸನ್ಮಾನ ಮಾಡಲಾಗುವುದು. ಮುಂದಿನ ದಿನಗಳಲ್ಲಿ ಅವರಿಗೆ ಸಮಾಜದ ಎಲ್ಲ ಜನರು ಸೇರಿಕೊಂಡು ದೊಡ್ಡ ಮಟ್ಟದ ಸನ್ಮಾನ ಏರ್ಪಡಿಸಲಾಗುವುದು ಎಂದರು.
ಗ್ರಂಥ ಲೋಕಾರ್ಪಣೆ ಇದೆ. ಆ ಒಂದು ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ತೆಲಂಗಾಣ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಮಲ್ಲು ಭಟ್ಟಿ ವಿಕ್ರಮಾರ್ಕ ಅವರು ಬರ್ತಾ ಇದ್ದು ತಮಗೆಲ್ಲ ಗೊತ್ತಿದೆ. ಅದರ ಜೊತೆಗೆ ನಮ್ಮ ಸಮುದಾಯದವರಾದಂಥ ವಾಕಟಿ ಶ್ರೀಹರಿ, ಪಶುಸಂಗೋಪನಾ ಮತ್ತು ಮೀನುಗಾರಿಕಾ ಯುವಜನ ಕ್ರೀಡೆ ಸಚಿವರು, ಅವರು ಕೂಡ ಅವರ ಒಂದು ಜೊತೆಯಲ್ಲಿ ಬರ್ತಾ ಇದ್ದು, ಮೊಟ್ಟ ಮೊದಲನೇದಾಗಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮಕ್ತಲ್ ಶಾಸಕರು, ಅವ್ರ ಪಕ್ಕದ ಮಕ್ತಲ್ ಶಾಸಕರು, ಅವರ ಸಂಬಂಧಗಳು ನಮ್ಮ ರಾಯಚೂರು ಮತ್ತು ರಾಯಚೂರು ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಬಹಳಷ್ಟು ಸಂಬಂಧಗಳು ಕೂಡ ಉಂಟು. ಇಲ್ಲಿ ಭಾವನಾತ್ಮಕ ಸಂಬಂಧ ಬಹಳ ಇದ್ದಾವೆ. ಹಾಗಾಗಿ ನಾವು ಹೈದರಾಬಾದ್ಗೆ ಹೋಗಬೇಕು ಅಥವಾ ಅವರ ಮತಕ್ಷೇತ್ರಕ್ಕೆ ಹೋಗಿ ಅಲ್ಲೇ ಸನ್ಮಾನ ಮಾಡಬೇಕು ಅಂದರೆ ಜಿಲ್ಲಾ ಗಂಗಾಮಾತ ಸಮಾಜದ ಅಂದುಕೊಂಡಿದ್ವಿ. ಈಗ ಅವರೇ ಇಲ್ಲಿ ಬರೋದರಿಂದ ಅಗ್ರಿಕಲ್ಚರ್ ಯೂನಿವರ್ಸಿಟಿ ಇದು ಹೆಲಿಪ್ಯಾಡ್ ಮಾಡಿದ್ದಾರೆ ಗ್ರೌಂಡ್ನಲ್ಲಿ, ಅವ್ರ ಜೊತೆಗೆ ಬರ್ತಾ ಇದ್ದಾರೆ ಅವರು ಕೂಡ. ಹಾಗಾಗಿ ನಮ್ಮ ಸಮುದಾಯದವರು ಕೂಡ ಅಲ್ಲಿ ಹೋಗೋದು ಎಲ್ಲರೂ ಸೇರಿಸ್ಕೊಂಡು ಹೈದರಾಬಾದು ಅಥವಾ ಇಲ್ಲಿ ಹೋಗೋದಕ್ಕಿಂತ ಇಲ್ಲೇ ಇಡೀ ನಮ್ಮ ಜಿಲ್ಲಾ ಎಲ್ಲ ತಾಲೂಕುಗಳು ಮತ್ತು ನಮ್ಮ ರಾಯಚೂರು ತಾಲೂಕು ಮತ್ತು ಪಟ್ಟಣ ಅದರಿಂದ ನಮ್ಮ ಸಮುದಾಯದವರು ಎಲ್ಲರೂ ಅಲ್ಲಿ ಅಗ್ರಿ ಯೂನಿವರ್ಸಿಟಿಯಲ್ಲಿ ಆ ಒಂದು ಸ್ಟೇಡಿಯಂನಲ್ಲಿ ನಾವು ಸನ್ಮಾನ ಹಮ್ಮಿಕೊಂಡಿದ್ದೀವಿ. ಸಮಿತಿ.
ರಂಗಕುಸುಮ ಸಾಂಸ್ಕೃತಿಕ ಕಲಾ ಸಂಘದ ವತಿಯಿಂದ ಜೂನ್ 22 ಸಂಜೆ 6 ಗಂಟೆಗೆ ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ಅಕ್ಷರಮಾಲೆ ಎಂಬ ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರಂಗಕುಸುಮ ಕಲಾ ಸಂಘದ ಅಧ್ಯಕ್ಷರಾದ ಸಿದ್ದೇಶ್ ವಿರಕ್ತಮಠ ಹೇಳಿದರು. ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಂಗಕುಸುಮ ಕಲಾ ಸಂಘವು 18 ವರ್ಷಗಳಿಂದ ನಗರದಲ್ಲಿ ಹಲವು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದ್ದು, ಈ ಕಾರ್ಯಕ್ರಮವನ್ನು ಸಚಿವರಾದ ಎನ್ಎಸ್ ಬೋಸರಾಜ್ ಉದ್ಘಾಟಿಸಲಿದ್ದು, ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು, ಸಾಯಿ ಕಿರಣ್ ಆದೋನಿಯವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ಖ್ಯಾತಿ ಚಲನಚಿತ್ರ ನಟರಾದ ಅಭಿಜಿತ್ ಅವರು ಆಗಮಿಸಲಿದ್ದಾರೆ. ಅಲ್ಲದೆ ವಿವಿಧ ಕ್ಷೇತ್ರದ ಗಣ್ಯರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದು, ಅಲ್ಲದೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಸನ್ಮಾನವನ್ನು ಸಹ ಮಾಡಲಾಗುವುದು. ನಂತರದಲ್ಲಿ ಅದ್ದೂರಿಯಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿದೆ. ಹೀಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಭಿಮಾನಿಗಳು ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಕಾರ್ಯಕ್ರಮವನ್ನು ಅವರು ಉದಯ ಟಿವಿಯಲ್ಲಿ ನಡೆಸಿಕೊಡ್ತಾ ಇದ್ರು ಪ್ರತಿ ರವಿವಾರ. ಫೇಮಸ್ ಆಯ್ತು ಅದು, ಗಿನ್ನಿಸ್ ಸ್ಥಾಪನೆ ಮಾಡಿದ್ರು. ಅಂಥ ವ್ಯಕ್ತಿ ಇವತ್ತು ನಮ್ಮಲ್ಲಿ ಸಂಡೇ ದಿನ ಬರ್ತಾ ಇದ್ದಾರೆ. ಅವರು ಸಾಂಗ್ಸ್ ಆಡ್ತಾರೆ, ಡ್ಯಾನ್ಸ್ ಮಾಡಿ ಕೂಡ ಫ್ಯಾಮಿಲಿ ಸಹಿತ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ತಮ್ದಾಗ ಒಂದು ಎರಡು ನಾವು ಬಿಟ್ಟಿರ್ತೀವಿ. ತಾವು ಡ್ಯೂಟಿ ಒಳಗಿದ್ದರೂ ಕೂಡ ತಮ್ಮ ಫ್ಯಾಮಿಲಿ ಕಳಿಸ್ತೀವಿ ಸರ್, ನಾವು welcome ಮಾಡ್ತೀವಿ. ಒಳ್ಳೆ ಕಾರ್ಯಕ್ರಮ ಇದೆ. ಇದನ್ನು ನಾವು ಏನಂತಂದರೆ ಇದು 100ನೇ ಕಾರ್ಯಕ್ರಮ ಮಾಡ್ತಿದ್ವಿ. ಹಾಗೆ ನಡುವೆ ಬಂದ ನಮ್ಮ ಚಲನಚಿತ್ರಕ್ಕೂ ಇದೇ ರೀತಿ ನೀವು ಸಪೋರ್ಟ್ ಮಾಡಿದ್ದಕ್ಕೆ ಅದೊಂದು ಸಿನಿಮಾ ಮಾಡಿದೆ ನಾನು. ಇನ್ನು ಮುಂದೆ ಹಲವಾರು ಕಾರ್ಯಕ್ರಮಗಳನ್ನು ಬೆಂಗಳೂರಿನಿಂದ ದೊಡ್ಡ ದೊಡ್ಡ ಕಲಾವಿದರನ್ನು ಕರೆಸಿ ನಮ್ಮ ರಾಯಚೂರಿಗೆ ಸಿನಿಮಾ ನಟರು ನೋಡೋಕೆ ಹೋಗ್ಬೇಕಂತ ಬೆಂಗಳೂರಿಗೆ ಹೋಗ್ತಾರೆ. ನಾವು ಅದನ್ನ ಎಷ್ಟೋ ಲಕ್ಷ ಗಟ್ಟಲೆ ಕೊಟ್ಟು ಕರೆಸಿ ತಮ್ಮ ಮುಂದೆ ಅವ್ರ ಅಭಿನಯ ನಾವು ತೋರಿಸ್ತೀವಿ. ಇದು ನಮ್ಮ ಸಂಸ್ಥೆಯ ಒಂದು ಮುಖ್ಯ ಧ್ಯೇಯ. ಹಾಗೆಯೇ ಈ ಪತ್ರಿಕಾಗೋಷ್ಠಿಯಲ್ಲಿ ಪಾಲ್ಗೊಂಡು ನಮ್ಮ ಸರ್ ಎಂ ಹಸನ್ ಸರ್ ಗೊತ್ತು, ಜೊತೆಗೆ ನರಸಪ್ಪ ಸರ್, ಎಲ್ಲರೂ ನಾವು ಈ ಸಂಸ್ಥೆಯ ಇವೆಲ್ಲ ನಮ್ಮ ಸ್ನೇಹಿತರು. ತಮಗೆ ಅತಿಥಿಗಳ ಲಿಸ್ಟು ಮತ್ತು ಕೆಲವೊಂದು ಎಲೆಮರೆಕಾಯಿ ಅಂತ.
ಅಣ್ಣ, ನೀನು ಎತ್ಬಿಟ್ರೆ ಹೆಂಗಣ್ಣ?
ಜೂನ್ 20ರಂದು ಕನ್ನಡ ಸೇನೆ ಕರ್ನಾಟಕ ಸಂಘಟನೆಯ ಕಾರ್ಯಾಧ್ಯಕ್ಷ ಕೆಆರ್ ಕುಮಾರ್ ಅವರು ರಾಯಚೂರು ನಗರಕ್ಕೆ ಆಗಮಿಸುತ್ತಿರುವ ಹಿನ್ನೆಲೆ ಜೂನ್ 20ರಂದು ಕನ್ನಡ ಜಾಗೃತಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕನ್ನಡ ಸೇನೆ ಕರ್ನಾಟಕದ ಜಿಲ್ಲಾ ಉಪಾಧ್ಯಕ್ಷ ಎಂ ಬಸವರಾಜ ಮರಕಮದಿನ್ನಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಜಾಗೃತಿ ಸಭೆಯನ್ನು ನಗರದ ಅಂಬೇಡ್ಕರ್ ವೃತ್ತದಲ್ಲಿರುವ ಮನರಂಜನಾ ಕೇಂದ್ರದಲ್ಲಿ ಬೆಳಗ್ಗೆ 10:30ಕ್ಕೆ ಆಯೋಜಿಸಲಾಗಿದೆ ಎಂದ ಅವರು, ಜಾಗೃತಿ ಸಭೆಯ ಉದ್ಘಾಟನೆಯನ್ನು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜ್ ಅವರು ಮಾಡಲಿದ್ದಾರೆ. ಸಭೆಯ ಅಧ್ಯಕ್ಷತೆಯನ್ನು ಕನ್ನಡ ಸೇನೆ ಕರ್ನಾಟಕ ರಾಜ್ಯಾಧ್ಯಕ್ಷ ಕೆಆರ್ ಕುಮಾರ್ ಅವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಸದ ಜಿ ಕುಮಾರ್ ನಾಯಕ್, ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್, ವಿಧಾನ ಪರಿಷತ್ ಸದಸ್ಯ ಹೇ ವಸಂತ್ ಕುಮಾರ್, ಮಹಾನಗರ ಪಾಲಿಕೆ ಅಧ್ಯಕ್ಷೆ ನರಸಮ್ಮ ನರಸಿಂಹಲು ಮಾಡಿಗೇರಿ, ಕಾಂಗ್ರೆಸ್ ಮುಖಂಡ ಈರಣ್ಣ ಭಂಡಾರಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಎಂ ವಿರೂಪಾಕ್ಷ, ಮಹಾನಗರ ಪಾಲಿಕೆ ಸದಸ್ಯ ಎ ಪವನ್ ಕುಮಾರ್ ಅವರು ಆಗಮಿಸಲಿದ್ದಾರೆ ಎಂದರು.
ಈ ಉದ್ದೇಶ ಆಗಿದ್ದು, ಇಲ್ಲಿ ನಮ್ಮ ಸಂಘಟನೆ ಕನ್ನಡ ಸೇನೆ ಸಂಘಟನೆ ಪರವಾಗಿ ವಿರುದ್ಧ ಹೋರಾಡೋದು, ಧರಣಿ ಮಾಡೋದು, ಇನ್ನಿತರ ಸಮಸ್ಯೆಗಳು ಸಾಕಷ್ಟು ರೈತರಲ್ಲಿ ಜ್ವಲಂತ ಸಮಸ್ಯೆಗಳಿದ್ದು, ಆ ಸಮಸ್ಯೆಗಳ ಬಗ್ಗೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ಒಂದೆಲ್ಲ ಜಿಲ್ಲಾ ಪದಾಧಿಕಾರಿಗಳಿಗೂ ತಾಲೂಕು ಅಧ್ಯಕ್ಷರುಗಳಿಗೂ ಅಧ್ಯಕ್ಷರು ಸಂಸ್ಥಾಪಕರಾದ ಕೆ.ಆರ್. ಕುಮಾರಣ್ಣನವರು ರಾಯಚೂರಿಗೆ ಆಗಮಿಸುತ್ತಿದ್ದು, ಬೀದರ್ನಿಂದ ಬೆಳಿಗ್ಗೆ ಪ್ರಯಾಣ ಬೆಳೆಸಿ ರಾಯಚೂರಿಗೆ ಬೆಳಿಗ್ಗೆ 10:30 11 ಗಂಟೆ ಸಮಯಕ್ಕೆ ಬಂದು ಇಲ್ಲಿ ಮನೋರಂಜನೆ ಕೇಂದ್ರ ಸರ್ಕಾರಿ ನಿವೃತ್ತಿ ನೌಕರ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಲ್ಲಿ ಕನ್ನಡ ಜಾಗೃತಿ ಸಭೆಯನ್ನು ಏರ್ಪಡಿಸಲಾಗಿದೆ. ಕನ್ನಡ ಭಾಷೆ, ನೆಲ, ಜಲ ಅದರ ಬಗ್ಗೆ ಜಿಲ್ಲಾ ಪದಾಧಿಕಾರಿಗಳ ಹಾಗೂ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳ ಸಭೆಯನ್ನು ಏರ್ಪಡಿಸಲಾಗಿದೆ. ಕನ್ನಡ ಭಾಷೆಯ ಬಗ್ಗೆ ಜಾಗೃತಿ ಮೂಡಿಸುವುದರ ಬಗ್ಗೆ ಸಭೆಗೆ ಇಲ್ಲಿ ಕನ್ನಡ ಸೇನೆಯ ಜಿಲ್ಲಾ ಮುಖಂಡರುಗಳು ಹಾಗೂ ಪದಾಧಿಕಾರಿಗಳು, ಸಾಹಿತಿಗಳು, ಕಲಾವಿದರು ಹಾಗೂ ಕನ್ನಡದ ಕಟ್ಟಾಳುಗಳು, ಕನ್ನಡ ಸೇನಾನಿಗಳು ಈ ಸಭೆಗೆ ಭಾಗವಹಿಸುತ್ತಾರೆ. ಅದೇ ರೀತಿಯಾಗಿ ಕರ್ನಾಟಕ ಸರ್ಕಾರದ ಸಚಿವರಾದಂಥ ಸನ್ಮಾನ್ಯ ಎನ್.ಎಸ್. ಬೋಸರಾಜ್ ಅವರು ಹಾಗೂ ನಗರ ಶಾಸಕರಾಗಿರ್ತಕ್ಕಂಥ ಡಾಕ್ಟರ್ ಶಿವರಾಜ್ ಪಾಟೀಲ್ ಸಾಹೇಬರು ಹಾಗೂ ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ನರಸಮ್ಮ ನರಸಿಂಹರು ಮಾಳಿಗೆರವರು, ಅದೇ ರೀತಿಯಾಗಿ JDS ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ವಿರೂಪಾಕ್ಷಣ್ಣನವರು, ಅದೇ ರೀತಿಯಾಗಿ ನಗರಸಭಾ ಸದಸ್ಯರಾಗಿರ್ತಕ್ಕಂಥ ಎಂ ಪವನ್ ಕುಮಾರ್ ಅವರು ಹಾಗೂ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ವೀರಣ್ಣ ಬಳ್ಳಾರಿ ಅವರು ಈ ಒಂದು ಜಾಗೃತಿ ಸಭೆಗೆ ಆಹ್ವಾನವನ್ನು ನೀಡಿದ್ದೇವೆ. ಅವರು ಕೂಡ ಈ ಸಭೆಗೆ ಬರುತ್ತಾರೆ. ಆ ಸಭೆ ಆದ ನಂತರ ಆಮೇಲೆ ಹಿರಿಯ ಖ್ಯಾತ ನಟರಾಗಿರ್ತಕ್ಕಂಥ ಟೆನ್ನಿಸ್ ಕೃಷ್ಣ ಅವರು ಕೂಡ ಈ ಸಭೆಗೆ ಆಗಮಿಸುತ್ತಾರೆ. ಆ ರಾಜ್ಯಾಧ್ಯಕ್ಷರ ಜೊತೆಯಲ್ಲಿ ಸುಮಾರು 40 ಜನ ರಾಜ್ಯ ಪದಾಧಿಕಾರಿಗಳು ಈ ಸಭೆಗೆ ಆಗಮಿಸುತ್ತಿದ್ದಾರೆ.
ಮಾಧ್ಯಮದ ಬಂಧು ಮಿತ್ರರಿಗೆ ನಮಸ್ಕಾರಗಳು.
ನಗರದ ವಾರ್ಡ್ ನಂಬರ್ 28 ಹೆಲ್ಬೆಸ್ ನಗರದ ಚಂದ್ರಬಂಡ ರಸ್ತೆಯಲ್ಲಿರುವ ಸರ್ವೆ ನಂಬರ್ 339 ಸ್ಟಾರ್ ಒಟ್ಟು 17 ಎಕರೆ 17 ಗುಂಟೆಯ ಸರ್ಕಾರಿ ಜಮೀನಿಗೆ ಹೊಂದಿಕೊಂಡಂತೆ ಗುಡ್ಡವಿದ್ದು, ಈ ಜಮೀನಿನಲ್ಲಿ ಮೆಹಬೂಬ್ ಎನ್ನುವ ವ್ಯಕ್ತಿ ಹಾಗೂ ಇನ್ನಿತರ ಪ್ರಭಾವಿಗಳು ಸೇರಿಕೊಂಡು ಸರ್ಕಾರಿ ಭೂಮಿಯನ್ನು ಕಬ್ಜಾ ಮಾಡಿಕೊಂಡು ಕಡೇಚೂರು ಎಂಎಸ್ ಫಂಕ್ಷನ್ ಹಾಲ್ ನಿರ್ಮಾಣ ಮಾಡಿದ್ದಾರೆ. ಇದನ್ನು ಮಹಾನಗರ ಪಾಲಿಕೆ ಹಾಗೂ ಜಿಲ್ಲಾ ಆಡಳಿತ ತೆರವುಗೊಳಿಸಬೇಕೆಂದು ಸಮಾಜ ಸೇವಾ ಸಂಘದ ಅಧ್ಯಕ್ಷರಾದ ಕೆ ಹೀರೇಶ್ ಆಗ್ರಹಿಸಿದರು. ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಡೇಚೂರು ಎಂಎಸ್ ಫಂಕ್ಷನ್ ಹಾಲ್ ಸೂಕ್ಷ್ಮ ಗುಡ್ಡ ಪ್ರದೇಶದ ಕೆಳಗಡೆ ನಿರ್ಮಾಣವಾಗಿದ್ದು, ಮುಂದೆ ನೈಸರ್ಗಿಕ ಅವಘಡಗಳು ಜರುಗಿದೆ, ಅದಕ್ಕೆ ಜಿಲ್ಲಾ ಆಡಳಿತವೇ ನೆರೆಹೊಣೆಯಾಗಿದ್ದು, ಸರ್ಕಾರಿ ಜಮೀನಿನಲ್ಲಿ ಈ ಹಾಲ್ ನಿರ್ಮಾಣ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟ ತಹಶೀಲ್ದಾರ್ ಸೇರಿದಂತೆ ಇನ್ನಿತರ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು. ಅಲ್ಲದೆ ಆ ಫಂಕ್ಷನ್ ಹಾಲ್ ನೆಲಸಮಾನ ಮಾಡಬೇಕು ಎಂದು ಆಗ್ರಹಿಸಿದರು.
ಇಲ್ಲಿ ಇಲ್ಲಿ.
ಅದೇ ಸರ್, ಡೆಮೋಟರ್ ಬಂದ ಅದನ್ನ ಮಾಡಿಲ್ಲ ಇದು.
ಓಕೆ.
ಅದು ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇದೆ.
ಓಕೆ ಬಿಡು.
ಇನ್ನೊಂದು ಫೋಟೋ ತೋರಿಸ್ತೀನಿ. ಸಾಕಲ್ಲ? ವೃತ್ತವಾದ ಫಂಕ್ಷನ್ ಹಾಲ್ ನಿರ್ಮಾಣ ಮಾಡಿದ್ದಾರೆ ಮೈಬೂಬ್ ಅನ್ನೋರು. ಮೈಬೂಬ್ ಅವರು, ಅವರಿಗೆ ಪಾಲಿಟಿಕಲ್ ಸಪೋರ್ಟ್ ಐತೆ. ಪಾಲಿಟಿಕ್ಸ್ ಅವರು ರಿಲೇಷನ್ ಪಾಲಿಟಿಕ್ಸ್ ಇದಾರ ಅಲ್ಲಿ ಜಾಗ ಸರ್. ಇಲ್ಲಿ ರಾಜಕೀಯವಾಗಿ ಪ್ರತಿ ರಾಜಕೀಯವರು, ಪ್ರತಿ ಪಕ್ಷದವರು ಅದೇ ಮಾಡ್ತಾ ಇದ್ದಾರೆ, ಒಬ್ಬರಂತೆಲ್ಲ ಅಲ್ಲಿ ಮಾಡ್ತಾರೆ. ಅಲ್ಲಿ ಅಲ್ಲಿ ಅದೇ ಓಕೆ.
ನೀವ್ ಹೇಳಕ್ ಬಂದ್ರೆ ಅದೇ ಅಲ್ರಿ.
ಅಲ್ಲಿ ಒಬ್ಬ ರಾಜಕೀಯವನ್ನು ಹಿಡಿದು ಪಾರ್ಟಿಯನ್ನು ಹಿಡ್ಕೊಂಡು ಅಲ್ಲಿ ದೊಡ್ಡವಾದಂಥ ಫಂಕ್ಷನ್ ಹಾಲ್ ಕಟ್ಕೊಂಡು ಬೆಟ್ಟದ ಬಗಲಗಡೆ ಅದು ಲ್ಯಾಂಡ್ ಸ್ಲೈಡ್ ಆದರೆ ಅದಕ್ಕೆ ಯಾರು ಜಿಮ್ಮೆದಾರರು? ಇದಕ್ಕ ಮತ್ತೆ ಏನಂದ್ರೆ ಇಷ್ಟು ವರ್ಷ ಆಯ್ತು ಅದು ಕಟ್ಟಿ, 6 ವರ್ಷ ಆಯ್ತು, ತನಿಖೆ ಆಗಿಲ್ಲ ಅದ್ರ ಮೇಲೆ.
6 ವರ್ಷ ಆಯ್ತು. ಅದ್ರ ಜೀವ ಗೀವ ಹೋದ್ರೆ ಯಾವ ಕಾರಣ? ಒಂದು ಫಂಕ್ಷನ್ಗೆ ಅವರು 40,000 50,000 ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದಾರೆ. ಇದು ಅಧಿಕಾರಿಗಳಿಗೆ ಕಣ್ಣಿಗೆ ಧೂಳಿ ಬಿದ್ದದ ಏನು ಕಾಣಲ್ಲ ಅವರಿಗೆ. ನಾವು ಯಾರೋ ಬಡವರು ಪಾಪ ಮನೆ ಕಟ್ಟಕ್ಕಂತ ಸ್ವಲ್ಪ ಎರಡು ಸ್ಟೆಪ್ ಮುಂದೆ ಬಂದರೆ ಧ್ವಂಸ ಮಾಡಿ ಬಿಡ್ತಾರೆ ಅದನ್ನ. ಇಷ್ಟು ದೊಡ್ಡ ಫಂಕ್ಷನಲ್ಲಿ ಕಟ್ಟಿದ್ರೆ ಗುಣ ಅವ್ರು ಯಾಕೆ ಮಹಾನಗರ ಪಾಲಿಕೆ ಮತ್ತು ಸುಮ್ಮನೆ ಇದಾರ? ಅವ್ರಿಗೆ ಕಣ್ಣಿಗೆ ಕಾಣಲ್ಲ. ಎಲ್ಲ ಕಲ್ತು ಇದು ಎಲ್ಲ ದುರ್ಬಳಕೆ ಮಾಡಕತ್ತಾರಂತ ನಮ್ದು ಇದಾಗಿದೆ. ಕಮಿಷನರ್ DC Sab ಅವ್ರ ಹತ್ರ ಮತ್ತೆ ಮಹಾನಗರ ಪಾಲಿಕೆ ಅವ್ರ ಹತ್ರ.
ಅಲ್ಲ, ಅದು ಜಾಗ ಫಾರೆಸ್ಟ್.
ಅದು ಕಟ್ಟುವಾಗ ಬಿಸಿ ಮಾಡೋದಾಗಿತ್ತು ಸರ್.
ಇಲ್ಲ ಸರ್, ನಾವು ಅಬ್ಜೆಕ್ಷನ್ ಮೊದಲು ಮಾಡಿರೋ ಗೊತ್ತಿಲ್ಲ. ನಮ್ದು ಸಮಾಜ ಸೇವಾ ಸಂಘ ಆಗಿ 6 ವರ್ಷ 6 ತಿಂಗಳಾಯ್ತು. ಅದಕ್ಕೆ ನಾವು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀವಿ. ಅದು ನಮ್ಮ ಗಮನಕ್ಕೆ ಬಂತು. ಅವರಿಗೆ ನಾವು ಅಬ್ಜೆಕ್ಷನ್ ಮಾಡಿದ್ರೆ ಅವ್ರು ಏನಾದ್ರು ನಮ್ಮ ಮೇಲೆ ದೂರು ಕೊಡ್ತಾರಂತ ಅವ್ರು. ಅದೇ ನಾವು ಕೇಳಿದ್ವಿ, ಇದು ನೀವು ಕಟ್ಟೋದು ತಪ್ಪ ಅಂತ ನಾವು ಹೇಳಿದ್ರೆ ಅವರು ಏನೋ ಹಳೆಯ ಫಂಕ್ಷನ್ ಕಟ್ಟಿದ್ರಲ್ಲಿ ಅದ್ರ ಪಕ್ಕದಾಗ ಇನ್ನೊಂದು ಕಟ್ತಾ ಇದ್ದಾರೆ. ನಾವು ಅಬ್ಜೆಕ್ಷನ್ ಮಾಡಿದ್ರೆ ಅವ್ರು ಏನಂತಾರೆ ಅಂದ್ರೆ, ಇಲ್ಲ ನಿಮ್ಮ ಮೇಲೆ ನಾವು ಕೇಸ್ ಮಾಡ್ತೀವಿ ಅಂತ ಹೇಳ್ತಾರೆ.
ಅಂದ್ರೆ ಈಗ ಒಂದು ಫಂಕ್ಷನ್ ಅಲ್ಲಿ ನಡೀತಾ ಇದೆ.
ಅದೇ ಅದೇ ಜಾಗ ಅಲ್ಲಿಗೆ ಅದಕ್ಕೆ ಮಹಾನಗರ ಪಾಲಿಕೆ ಕಮಿಷನರ್ ಸಾಹೇಬ್ ಹತ್ರ ಮತ್ತೆ DC Sab ಹತ್ರ ಏನು ನಮ್ಮ ತಮ್ಮಲ್ಲಿ ವಿನಂತಿ ಅಂದ್ರೆ, ಆದಷ್ಟು ಬೇಗ ಎಷ್ಟು ಧ್ವಂಸಗೊಳಿಸಬೇಕಂತ ತಮ್ಮಲ್ಲಿ ವಿನಂತಿ.
ಸರ್ವೆ ನಂಬರ್ ಎಲ್ಲ ಡಾಕ್ಯುಮೆಂಟ್ಸ್